ನೀಲಿ ಬಾನಲ್ಲಿ ತೇಲಿ ಹೋದೆನು ನಾನು ದಿನ. ನೋಡ್ರಿ ಇಲ್ಲೆಲ್ಲ, ಇಲ್ಲಿ ನೋಡ್ರಿ, ಇದು ಬರೇ ಫ್ಯಾನ್ ಮಾಡೋದು, ಫ್ಯಾನ್ ಮಾಡೋದು, ಕರೆಂಟ್ ಉತ್ಪಾದನೆ ಮಾಡೋದು. ಇದು ನೋಡ್ರಿ, ಇಲ್ಲೊಂದು ನಾಯಿ ಐತೆ ನೋಡ್ರಿ. ಇದು ಒಮ್ಮೆ ನಾನು ಬೆಳೆಸ್ತಿತ್ತಿಲ್ಲ ಬೈಕ್ನಾಗ ಹೊಂಟಾಗ. ಲಾರಿ ನೋಡ್ರಿ, ಫುಲ್ ಪ್ಯಾಕ್ ಐತಿ, ಪ್ಯಾಕ್ಡ್ ಲಾರಿ. ಉಸ್ ಅಂತ ಹೋಕಂತ ನೋಡ್ರಿ. ಅದು ಹಿಂದೆ ಒಬ್ಬೊಬ್ರು ಆತನ ಲಾರಿ ಅವನು ಬೆನ್ನ ಹತ್ಬೇಕಂತ ನನಗವ ಏನು ಮಾಡ್ತಿದ್ದ ನಮ್ಮ ಬೆನ್ನ ಹತ್ತಿ. ಇನ್ನು Mundaragi 11 ಕಿಲೋಮೀಟ್ರ್ ಐತೆ ನೋಡ್ರಿ ಸರ್. ಹಂಪ್ ಅಂದ ಕೂಡಲೇ ಮೊಬೈಲ್ ಬಿದ್ದು ಬಿಡುತ್ತೆ. ತುಂಬಿ ಬಂದೈತಿ. ಬೀಳ್ಬೇಡಪ್ಪ ಹಂಗೆ, ವಿಡಿಯೋ ಮಾಡ್ತಿರ್ತೇವೆ ನಾವು. ಕೆಲಸ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ ಐತಿ. ಏನು ಗಿಚ್ಚ ತಾಳಯ್ಯಪ್ಪ ತಕ್ಕಂತ ನಾವು. ಈಗ ಸೌಜನ್ಯ ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಲ್ಲ ಕಡೆ ಅದ ಹವಾ ಐತಿ ಈಗ. ಆ ಮಗಳಿಗೆ, ತಂದೆ ತಾಯಿಗಳಿಗೆ, ಆ ಮಗಳಿಗೆ ಒಂದು ನ್ಯಾಯ ಸಿಕ್ಕಿಲ್ಲ ಅಂತಂದು ಎಷ್ಟು ಗೋಳಾಡತ್ತಾರ ಅವರು. ಆದ್ರೆ ಈಗಿನ ಕಾಲದಾಗ ಏನು ಮಾಡೋದಪ್ಪ, ದುಡ್ಡಿದ್ದವನ ದೊಡ್ಡವಿ, ಹೌದಲ್ಲ? ಹೆಂಗಂತೀರಿ ನೀವು? ದುಡ್ಡು, ಅಧಿಕಾರ, ಇಂಥವನ್ನ ದೊಡ್ಡ ಏನು ಮಾಡುತ್ತಲ್ಲ ಇದು. ದುಡ್ಡು ಅಧಿಕಾರ ಇದ್ದವ್ರು ನಡೀತೈತೆ ಅವ್ರದ್ದು. ಆಕಾಶ ನೋಡ್ಬಿಡ ಬರೇ. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ಬೆಳೆದು ನಿನಗಾಗಿ ಕಾದೆ. ಈ ಹಾಡ ಕೇಳಿದ ಕೂಡಲೇ ನಮ್ಮ ಬಿಗ್ ಬಾಸ್ ನೆನ್ಪು ಬರ್ತು, ಮಂಜಾಣ ಬಿಗ್ ಬಾಸ್, ಮಂಜಾಣ ಮಂಜಾಣ ಮಂಜಾಣ. ಇನ್ನು ಹಾರ್ಯಾಡಿದ್ವಿ ಮರೆ ಆಕಿ ಮ್ಯಾಲೆ ಪಾಪ. ನಿನ್ನ ಹೆಸರ್ಲೆ ಹೋಗೋದು ಅದು ಹುಡುಗಿ. ಆಕಿ ಹೆಂಗೆ ಬಂದ್ಲು ಏನು ಫೈನಲ್ ಮಟ್ಟ. ಲಕ್ಕಿಗೆ ಅರ್ಲಕ್ಕಿ ಲಾಸ್ಟಿಗೆ ಚಲೋ ಆದ್ಲು ಅಕ್ಕ ಆಕಿ. ಲಾಸ್ಟಿಗೆ ಚಲೋ ಚಲೋ ಮಾತಾಡತ್ತಿದ್ಲು. ಈಗ ಫೈನಲ್ ಸ್ಟೇಜ್ ಅಲ್ಲ, ಯಾರನ್ನೂ ಹಚ್ಕೋಬಾರ್ದು, ಹೆಂಗಿರ್ಬೇಕು ಹಂಗಿರ್ಬೇಕು, ಹೌದಲ್ಲ? ಈ ಸಲ ಬಿಗ್ ಬಾಸ್ನ್ಯಾಗ ಯಾರ್ಯಾರು ಬರ್ತಾರೆ ಗೊತ್ತಿಲ್ಲ. ಈಗ ಕರೆಸ್ಬೇಕು ಇವ್ರು ನಮ್ಮ ರೇಷ್ಮಕ್ಕ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ ಕರೆಸ್ಬೇಕು. ಇವ್ರನ್ನೆಲ್ಲ ಕರೆಸಿ ಬಿಗ್ ಬಾಸ್ ಮಾಡ್ಬೇಕು. ರೇಷ್ಮಕ್ಕನ ಕರೆಸ್ಬೇಕು. ಏನಿಲ್ಲ ನೀವು ಪಾಪ ಯಾರ್ಯಾರು ಸೆಲೆಬ್ರಿಟಿ ತಂದು ಹಿಡ್ತೀರಿ ಅವ್ರನ್ನ. ನಿಮಗೇನು TRP ಬಂದ್ರೆ ಸಾಕು, ಜನ ನೋಡೇ ನೋಡ್ತಾರೆ ಹೆಂಗಾದ್ರೆ. ಹಿಂಗಾಗಿ ಬಿಗ್ ಬಾಸ್ ಮಾಡಾಯ್ತ್ರಿ ನಾವು. ಒಟ್ಟು ಯಾರು ಟ್ರೋಲರ್ ತಂದು ಇಟ್ಟು ಬಿಡ್ತಾರೆ. ಈ ಮಡ್ಯಾನೂರು ಮಣ್ಣು ಕರೆಸ್ರಿ, ಮಡ್ಯಾನೂರು ಮಣ್ಣು. ಮತ್ತು ಅವನು ಬೈದಾಡ ಎಲ್ಲರಿಗೂ ತುಂಬ ಬಂದಿತ್ತು ಒಂದು. ಈಗಿನ ಕಾಲದಾಗ ಹೆಂಗಂದ್ರೆ, ಹೋಗಪ್ಪ ಹೋಗ ಹೋಗ, ರೋಡ ನಿಂದ ಹೋಗು, ರೋಡ ನಿಂದ ಯಾಕೆ ತಲೆಗೆಡ್ಸ್ಕೊತಿ?